ಮಂಡ್ಯ ಜಿಲ್ಲೆಯಲ್ಲಿ ನಡೆಯಲಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಸಂಬಂಧಿಸಿದಂತೆ ಜಿಲ್ಲೆಯ ಹೆಮ್ಮೆ ಡಾಕ್ಟರ್ ಎಂಎಚ್ ಅಂಬರೀಷ್ ಹಾಗೂ ನಿತ್ಯ ಸಚಿವ ಕೆವಿ ಶಂಕರಗೌಡರ ಭಾವಚಿತ್ರಗಳನ್ನು ಬಳಸಬೇಕು ಅಂತ ಅಖಿಲ ಕರ್ನಾಟಕ ಧರ್ಮರಾಯ ಅಂಬರೀಷ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಕಾಚೋವಳ್ಳಿ ನಂಜೇಗೌಡ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಾಕ್ಟರ್ ಎಂಎಚ್ ಅಂಬರೀಷ್ ಹಾಗೂ ನಿತ್ಯ ಸಚಿವ ಕೆವಿ ಶಂಕರಗೌಡ ಅವರು ರಾಜಕೀಯ ಹೊರತುಪಡಿಸಿ ಜಿಲ್ಲೆಗೆ ತಮ್ಮದೇ ಆದ ಕೊಡುಗೆ ನೀಡಿದ್ದಾರೆ. ಅವರನ್ನ ಸಮ್ಮೇಳನದ ಸಂದರ್ಭದಲ್ಲಿ ನೆನೆಯೋದು ಮುಖ್ಯ ಎಂದರು. ಈ ಸಂಬಂಧ ಸರ್ಕಾರವಾಗಲಿ, ಸಾಹಿತ್ಯ ಪರಿಷತ್ತಿನ ಸಮಿತಿಗಳಾಗಲಿ ಅವರು ನೀಡುವ ಜಾಹೀರಾತು, ಭಿತ್ತಿಪತ್ರ, ಆಹ್ವಾನ ಹಾಗೂ ಪ್ರಚಾರದ ಪ್ರತಿಗಳಲ್ಲಿ ಬಳಸದೇ ಇರುವುದು ವಿಷಾದನೀಯ ಸಂಗತಿ ಅಂತ ಬೇಸರ ವ್ಯಕ್ತಪಡಿಸಿದರು. ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಕಲಾ ಸೇವೆ ನೀಡಿ ಮಂಡ್ಯ ಅಂದ್ರೆ ಇಂಡಿಯಾ ಎನ್ನುವ ಮಟ್ಟಕ್ಕೆ ಕೊಂಡೊಯ್ದ ಮಹಾನ್ ಚೇತನ ಅಂಬರೀಷ್ ಮತ್ತು ಜಿಲ್ಲೆಯನ್ನ ಶೈಕ್ಷಣಿಕವಾಗಿ ಅಭಿವೃದ್ಧಿಪಡಿಸಿ ಕಲೆ ಹಾಗೂ ರೈತರ ದನಿಯಾಗಿದ್ದ ಕೆವಿ ಶಂಕರಗೌಡ ಅವರ ಭಾವಚಿತ್ರವನ್ನ ಸಮ್ಮೇಳನ ಸಂಬಂಧಿತ ವಿಷಯಗಳನ್ನು ಬಳಸಬೇಕು. ಹಾಗೆಯೇ ಸಮ್ಮೇಳನದ ಯಾವುದಾದರೂ ದ್ವಾರಕ್ಕೆ ಅಂಬರೀಷ್ ಅವರ ಹೆಸರನ್ನ ಇಡುವಂತೆ ಒತ್ತಾಯಪೂರ್ವಕ ಮನವಿ ಮಾಡಿದ್ರು.
ನಮ್ಮ ಹೆಮ್ಮೆ ಜಿಲ್ಲೆ ಮಂಡ್ಯ. ಮಂಡ್ಯ ಅಂದರೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಸಿಹಿ ಹಂಚತಕ್ಕಂಥ ಒಂದು ಜಿಲ್ಲೆ, ಸಕ್ಕರೆ ನಾಡು ಅಂತಲೇ ನಾವೆಲ್ಲ ಕರಿತೀವಿ. ಈ ಜಿಲ್ಲೆಯಲ್ಲಿ 40 ವರ್ಷಗಳ ನಂತರ ಒಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಸಕ್ಕಂಥ ಅವಕಾಶ ಸಿಕ್ಕಿದೆ. ಈ ಸಿಕ್ಕಿರೋದಕ್ಕೆ ಈ ಅವಕಾಶ ಮಾಡಿಕೊಂಡಂತಹ ಘನತೆವೆತ್ತ ಸರ್ಕಾರಕ್ಕೆ ನಮ್ಮೆಲ್ಲ ಅಂಬರೀಷ್ ಅಭಿಮಾನಿಗಳ ಕಡೆಯಿಂದ ಒಂದು ಅಭೂತಪೂರ್ವ ವಂದನೆಗಳು. ದೇಶದಲ್ಲಿ ಮಂಡ್ಯ ಜಿಲ್ಲೆ ಅಂದರೆ, ಮಂಡ್ಯ ನಾಡು ಅಂದರೆ, ಮಂಡ್ಯ ಭೂಮಿ ಅಂದರೆ ವಿಶೇಷವಾದ ಒಂದು ಅರ್ಥಗರ್ಭಿತವಾದ ಇತಿಹಾಸ ಇದೆ. ಯಾವುದರಲ್ಲೇ ತಗೋಬೋದು ನೀವು, ಒಂದು ಪ್ರೇಕ್ಷಣೀಯ ಸ್ಥಳ ತಗೋಬೋದು, ಇತಿಹಾಸ ತಗೋಬೋದು, ಒಂದು ರಾಜಕೀಯ ತಗೋಬೋದು, ಯಾವುದೇ ಆಗಲಿ ಇಂತಹ ನಾಡಲ್ಲಿ ಹುಟ್ಟಿರ್ತಕ್ಕಂಥ ಮಹಾನ್ ಚೇತನ ಡಾಕ್ಟರ್ ಶ್ರೀ ಅಂಬರೀಷ್ರವರು. ಅದೇ ರೀತಿ ಮತ್ತೋರ್ವ ವ್ಯಕ್ತಿ, ರೈತರ ಧ್ವನಿಯಾಗಿರ್ತಕ್ಕಂಥ ಹಾಗೂ ಅವ್ರಿಗೆ ನಿತ್ಯ ಸಚಿವ ಅಂತಲೇ ಈ ಜಿಲ್ಲೆಯ ಜನರು ಬಿರುದುಕೊಟ್ಟಿದ್ದಾರೆ, ಕೆ.ವಿ. ಶಂಕರೇಗೌಡರು. ಇವ್ರ ಹೆಸರು ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಈ ಏನು ಕನ್ನಡ ಸಾಹಿತ್ಯ ಸಮ್ಮೇಳನ 87ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಈ ಸಮ್ಮೇಳನದಲ್ಲಿ ಡಾಕ್ಟರ್ ಶ್ರೀ ಅಂಬರೀಷ್ ಅವ್ರದ್ದಾಗಲಿ, ಕೆ.ವಿ. ಶಂಕರೇಗೌಡ್ರದ್ದಾಗಲಿ ಒಂದು ಆಹ್ವಾನ ಪತ್ರಿಕೆಲಾಗಲಿ, ಜಾಹೀರಾತಲಾಗಲಿ, ಭಿತ್ತಿಪತ್ರದಲ್ಲಾಗಲಿ, ಪೋಸ್ಟರ್, ಬಂಟಿಂಗ್ಸ್, ಫ್ಲೆಕ್ಸ್ ಯಾವುದೇ ಒಂದು ರೀತಿಯ ಜಾಹೀರಾತಿನಲ್ಲೂ ಕೂಡ ಇವ್ರ ಭಾವಚಿತ್ರ ಇಲ್ದಲೇ ಇರೋದು ಈ ಮಂಡ್ಯ ಜಿಲ್ಲೆಯ ಸಮಸ್ತ ಕನ್ನಡ ಅಭಿಮಾನಿಗಳಿಗೆ, ವಿಶೇಷವಾಗಿ ಅದರಲ್ಲೂ ನಮ್ಮ ಅಂಬರೀಷ್ ಅಭಿಮಾನಿಗಳಿಗೆ ತುಂಬ ನೋವುಂಟಾಗಿದೆ ಹಾಗೂ ವಿಷಾದನೀಯ ಸಂಗತಿ. ಈ ಒಂದು ಸಾಹಿತ್ಯ ಸಮ್ಮೇಳನ ಹಮ್ಮಿಕೊಂಡಿದ್ದು ತುಂಬ ಸಂತೋಷ, ಇಲ್ಲ ಅಂತ ಅಲ್ಲ. ಆದರೆ ಈ ಕೆ.ವಿ. ಶಂಕರೇಗೌಡರು ಒಂದು ಇತಿಹಾಸ ಇದೆ, ಅವ್ರದ್ದೊಂದು ಭಾವಚಿತ್ರ ದಯವಿಟ್ಟು ಈ ಸಮ್ಮೇಳನದ ಜಾಹೀರಾತಲ್ಲಾಗಲಿ ಮತ್ತೊಂದರಲ್ಲಾಗಲಿ ದಯವಿಟ್ಟು ಹಾಕಬೇಕು. ಅದೇ ರೀತಿ ಡಾಕ್ಟರ್ ಶ್ರೀ ಅಂಬರೀಷ್ ಅವರು ರಾಜಕೀಯ ಹೊರತಾಗಿ ಮಹಾನ್ ಕಲಾವಿದರು. ನೀವು ನೋಡಿರೋ ಮಟ್ಟಿಗೆ, ನಮಗಿಂತ ಹೆಚ್ಚಾಗಿ ನೀವು ತಿಳಿದಿರೋ ಮಟ್ಟಿಗೆ ಇಡೀ ನಮ್ಮ ಭಾರತ ದೇಶದಲ್ಲಿ ಯಾರಾದರೂ ಒಬ್ಬ ವ್ಯಕ್ತಿ, ರಾಜಕೀಯ ವ್ಯಕ್ತಿ, ಅವ್ರು ಸಿಕ್ಕಿರ್ತಕ್ಕಂಥ ಪದವಿನ ನಿಂತಿದ್ದಂಥ ಜಾಗದಲ್ಲಿ ರಾಜೀನಾಮೆ ಕೊಟ್ಟು ಈ ಜಿಲ್ಲೆಗೆ ಒಂದು ಕೆಡುಕನ್ನು ಬಂದಿರತಕ್ಕಂಥ ಸಮಯದಲ್ಲಿ, ಒಂದು ನೀರು ವಿಚಾರದಲ್ಲಿ, ಒಂದು ಇದೇ ರೀತಿ ನನ್ನ ಮಿತ್ರರಾದ ಪತ್ರಿಕಾಗೋಷ್ಠಿಯವರು ಪ್ರಶ್ನೆ ಮಾಡಿದಾಗ ನಿಂತಿರೋ ಜಾಗದಲ್ಲಿ ರಾಜೀನಾಮೆಯನ್ನು ಕೊಟ್ಟಲ್ಲ, ರಾಜೀನಾಮೆಯನ್ನು ಬಿಸಾಕಿ ಬಂದಿರತಕ್ಕಂಥ ಈ ದೇಶದಲ್ಲಿ ಯಾರಾದರೂ ಇತಿಹಾಸ ಇದ್ದರೆ ಅದು ಡಾಕ್ಟರ್ ಶ್ರೀ ಅಂಬರೀಷ್ರವರು.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಜಿಲ್ಲಾಧ್ಯಕ್ಷ ರಮೇಶ್ ಗೌಡ, ಕುಮಾರ್, ಶಿವರಾಜ್ ಗೌಡ, ಸ್ವಾಮಿಗೌಡ, ವರದರಾಜು ಉಪಸ್ಥಿತರಿದ್ದರು.